ದಿನದಿಂದ ದಿನಕ್ಕೆ ಕಾಫಿಯ ದರ ಹೆಚ್ಚಳವಾಗುತ್ತಿದೆ. ಇನ್ನೊಂದು ಕಡೆ ಕಾಫಿ ಕಳವು ಸಹ ಅಷ್ಟೇ ವೇಗವಾಗುತ್ತಿದೆ. ಇದರಿಂದ ಕಾಫಿ ಬೆಳೆಗಾರರ ಪರಿಸ್ಥಿತಿ ಹೇಳ್ತೀರದಂತಾಗಿದೆ. ಬೇಲೂರು ತಾಲೂಕಿನ ಚಿನ್ನೇನಹಳ್ಳಿ ಗ್ರಾಮದ ಮಧು ಎಂಬುವರ ತೋಟದಲ್ಲಿ ಶನಿವಾರ ನಡುರಾತ್ರಿ ಸುಮಾರು 18 ಮೂಟೆ ಕಾಫಿ ಕೊಯ್ಲು ಮಾಡಿ ಇಟ್ಟಿದ್ದ ಕಾಫಿ ಮೂಟೆಗಳನ್ನು ಕಳ್ಳರು ಕದ್ದು ಕಳವು ಮಾಡಿದ್ದಾರೆ. ಇಂದು ಮುಂಜಾನೆ ಕಾಫಿ ತುಂಬಿಕೊಂಡು ಪಲ್ಪರ್ಗೆ ಹೋಗಲು ಆಗಮಿಸಿದ ಸಂದರ್ಭದಲ್ಲಿ ಕೊಯ್ದಿಟ್ಟಿದ್ದ ಎಲ್ಲ ಕಾಫಿ ಚೀಲಗಳು ಕಳವಾಗಿರುವುದು ಬೆಳಕಿಗೆ ಬಂದಿದೆ. ಈ ವೇಳೆ ಮಾತನಾಡಿದ ಮಧು, ನಾವು ಕಷ್ಟಪಟ್ಟು ಬೆಳೆದ ಕಾಫಿಯನ್ನು ನಿನ್ನೆ ಅಸ್ಸಾಂ ಭಾಗದ ಸುಮಾರು 10 ಕೂಲಿ ಕಾರ್ಮಿಕರು ಕಾಫಿ ಕೊಯ್ಲು ಮಾಡಿ 7 ಗಂಟೆ ಸಮಯದಲ್ಲಿ ಎಲ್ಲ ಒಂದು ಕಡೆ ಇಟ್ಟು ಟಾರ್ಪಲ್ ಮುಚ್ಚಿ ಮನೆಗೆ ಹೋಗಿದ್ದು, ನಂತರ ಎಂದಿನಂತೆ ಇಂದು ಸಹ ಕಾರ್ಮಿಕರನ್ನು ಕರೆತಂದು ಕಾಫಿಯನ್ನು ಮನೆಗೊಯ್ಯಲು ನಾವು ಕಾಫಿ ತೋಟಕ್ಕೆ ಬಂದಾಗ ಅಲ್ಲಿ ಕಳ್ಳತನವಾಗಿದ್ದು ಕಂಡುಬಂದಿದೆ. ಈಗಾಗಲೇ ಇಂತಹ ಪ್ರಕರಣ ತಾಲೂಕಿನಲ್ಲಿ ಕಂಡುಬರುತ್ತಿದೆ. ಕಷ್ಟಪಟ್ಟು ಬೆಳೆದ ಬೆಳೆಗಾರರ ಪರಿಸ್ಥಿತಿ ಏನಾಗಬೇಕು? ಇಂತಹ ಪ್ರಕರಣಗಳನ್ನು ಪತ್ತೆ ಹಚ್ಚಿ ಅಂತವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಮನವಿ ಮಾಡಿದರಲ್ಲದೆ ಸೂಕ್ತ ಭದ್ರತೆ ಒದಗಿಸುವಂತೆ ಮನವಿ ಮಾಡಿದರು.
700 ಕೆಜಿ.
ಹಾಂ, ಎಷ್ಟು?
ಕೆಲಸ 6 ಗಂಟೆ, 5:45 ಕೆಲಸ ಬಿಟ್ಟರು. ನಾನು ಇಲ್ಲಿ ತೂಕ ಮಾಡಿ ಇಲ್ಲೇ ಇಟ್ಟೋಗಿದ್ದು.
ಹಾಂ.
ಒಂದು 6 ಗಂಟೆಗೆಲ್ಲ, 6 ಗಂಟೆ ಕೆಲಸ ಬಿಟ್ಟು 6 ಗಂಟೆಗೆ ಕ್ಲೋಸ್ ಮಾಡಿ ಇಲ್ಲೇ ಎಲ್ಲವನ್ನು ಚೀಲಗಳನ್ನ ಇಟ್ಟು ಹೋಗಿದ್ದು ಪಲ್ಪರಿಗೆ.
ಅವತ್ತು
ಇವತ್ತು ಸ್ವಲ್ಪ ಇರೋದನ್ನ ಕುಯ್ದ್ಬಿಟ್ಟು ಎಲ್ಲ ಪಲ್ಪರಿಗೆ ತಗೊಂಡೋಗೋಣ ಅಂತ ಇಟ್ಟಿದ್ದು. ಇದು 1 ಎಕರೆ,
ಹ್ಞೂ.
1 ಎಕರೆ ಕಾಫಿ ಚೀಲ. ಮೂರನೇ ರೌಂಡ್ ಕಾಫಿ ಕುಯ್ದಿದ್ದು.
ಹ್ಞೂ.
ಇನ್ನೂ ಕುಯ್ಯೋದಿತ್ತು ಅಂತ ಎಲ್ಲ. ಹಾಗಾಗಿ ಯಾವಾಗಲೂ ಯಾವ ಟೈಮು ಏನು ಕಳ್ತನ ಆ ಥರ ಇದು ಇರಲ್ಲ ಅಂತ ಬಿಟ್ಟೋಗಿದ್ದು.
ಹ್ಞೂ.
ಇವತ್ತು ಹಾಕೊಂಡು ಹೋಗೋಣ ಅಂತ.
ಹ್ಞೂ.
ನಮ್ಮ ಈ ಜನ ಬೇಲೂರಿನವರು, ಇವರು ಅವರ ಅಸ್ಸಾಂ ಕಡೆ.
ಎಷ್ಟು ದಿನ?
ಇವರು ನಮಗೆ ಫಸ್ಟ್ ರೌಂಡಿಂದಲೂ ಬರ್ತಿದ್ದಾರೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಮಾಮೂಲಿ ಬರ್ಬೇಕಾ ಏನು ಬರ್ತಾಯಿದ್ರು ಅವರೇ ಬರ್ತಾಯಿದ್ರು. ಒಂದು ಹೆಚ್ಚು ಕಮ್ಮಿ 15 ದಿನದಿಂದ ಬರ್ತಾಯಿದ್ರು.
ಹ್ಞೂ.
ನಾನು ಬೆಳಗ್ಗೆ ಜನ ಕರ್ಕೊಬಂದೆ 8:30ಗೆ. 8:30ಗೆ ಬಂದು ಜನ ಕರ್ಕೊಬಂದು ಚೀಲ ನೋಡಿದಾಗ ಚೀಲ ಇರಲ್ಲ. ನಮ್ಮ ತಂದೆಯವ್ರನ್ನ ಕೇಳಿದೆ, ನೀವೇನಾದ್ರು ತಗೊಂಡೋಗಿದ್ರ? ಆಮೇಲೆ ನಮ್ಮ ಅಣ್ಣ ಕೇಳಿದ್ರೆ, ನೀವೇನಾದ್ರು ಕಾಫಿ ಮಿಸ್ ಆಗಿ ಏನಾದ್ರು ಹಾಕೊಂಡು ಹೋಗಿದ್ರ ಅಂತ. ಇಲ್ಲ, ಅವ್ರು ಯಾರೂ ಇಲ್ಲ ಅಂದರು. ಆಮೇಲೆ ಗೊತ್ತಾಯಿತು. ಆಮೇಲೆ ಅಲ್ಲಿ ಮೇಲ್ಗಡೆ ಆಟೋ ಬಂದಿರೋದು, ಆಟೋ ಟೈರು ಹಚ್ಚಿನ ಗುರುತುಗಳು ನೋಡಿನಲ್ಲ, ಬಂದು ಇಲ್ಲೇ ತಿರ್ಸ್ಕೊಂಡು ಇಲ್ಲಿಂದ ರೋಡಿನವರೆಗೂ ಹೊತ್ಕೊಂಡು ತಲೆ ಮೇಲೆ ತಗೊಂಡು ಹೋಗಿರೋದು.
ಈಗ
ಅವರೇ ಕೆಲ್ಸಕ್ಕೆ ಬಂದಿರೋದು, ಅವರೇ ಮೇಸ್ತ್ರಿನೂ ಬಂದಿದ್ದಾರೆ. ಅವ್ರ ಮೇಸ್ತ್ರಿನೂ ಇಲ್ಲೇ ಇದ್ದಾರೆ ಕೆಲಸಕ್ಕೆ, ಅವರೇ ಜನ ಕಳಿಸಿರೋದು.
ಏನು?
ನನ್ನೆ 10 ಜನ ಕರ್ಕೊ ಬಂದಿದ್ರು ಅವರು, ಇವತ್ತು 15 ಜನ ಇದ್ದಾರೆ. ನನ್ನೇ ಕರ್ಕೊ ಬಂದ್ರೆ ನನ್ನೇ ಬ್ಯಾಚ್ನವ್ರು ಇಲ್ಲ ಜನ ಇವತ್ತು. ಬಟ್ ಬೇರೆ ಅವ್ರ ಕಡೆ ಮೇಸ್ತ್ರಿ ಅವನೇ ಅವ್ರ ಕಡೆ ಜನ ಕಳಿಸಿದ್ದಾರೆ.
ಅನುಮಾನ?
ನಮಗೆ ಇಲ್ಲಿ ಅಕ್ಕಪಕ್ಕತಾರೆ ಅಂತ 99 ಅಕ್ಕಪಕ್ಕತಾರೆ ಅನ್ಕೊಂಡಿದ್ದೀನಿ.
ಹ್ಞೂ. ಇಲ್ಲ.
ಇವತ್ತು ನಾನು ನಮಗೆ ಗೊತ್ತಿರೋ ನಮ್ಗೆ ಇಲ್ಲೇ ಒಂದೇ ಜಾಗ ನಮ್ದು. ಯಾವತ್ತೂ ಈ ತೋಟದಲ್ಲಿ ಯಾರು ಇಲ್ಲಿ ಇದು ಮಾಡ್ತಾ ಇರಲ್ಲ. ನಮಗೆ ಆಶ್ಚರ್ಯ ಆಗ್ತಿದೆ ಇವತ್ತು ಈ ಥರ ಆಗಿದೆ ಅಂತ.
ಯಾವ?
ನಾವು ಯಾವಾಗಲೂ ಇಲ್ಲೇ ಇಡ್ತಾ ಇದ್ದು. ನಾವು ಏನೇ ಗೊಬ್ಬರ ಆಗಲಿ, ಬೇರೆ ಈಗ ಏನಾರ ಕತ್ತಿ ಆಗಲಿ, ಏನಾರ ಈಗ ಏನಾರ ಬೇಕು ಅಂದ್ರೆ ತೋಟದಲ್ಲಿ ಜನನ ಇಲ್ಲೇ ಎಲ್ಲ ಬಿಟ್ಟು ಇಲ್ಲೇ ಹೋಗ್ತಾಯಿದ್ದು.
ಬಿಟ್ರೆ ರೈತರುಗಳ ಕಷ್ಟ ಭಾರಿ ಆಗುತ್ತೆ. ಎಲ್ಲ ಕಾಫಿ ಬೆಳೆಗಾರರು, ಕಾಫಿ ಪ್ಲಾಂಟ್ರಿಗೆ ನಾನೊಂದು ಮಾತು ಹೇಳೋದೇನು ಅಂದರೆ, ಪ್ರತಿದಿನ ಸಂಜೆ ನಿಮ್ಮ ನಿಮ್ಮ ಕಾಫಿ ಹಣ್ಣನ್ನು ನಿಮ್ಮ ಮನೆ ಹತ್ರ ತಗೊಂಡೋಗೋದು ಭಾರಿ ಒಳ್ಳೆಯದು. ನಾವು ತಗೊಂಡೋಗ್ಬೇಕಾಯ್ತು, ತಗೊಂಡೋಗಿದ್ರೆ ನಂದೊಂದು 17 ಚೀಲ ಕಾಫಿ ಹಣ್ಣು ಉಳಿಯೋದು. ನಂದೊಂದು ಮನವಿ, ಎಲ್ಲ ರೈತರುಗಳು, ಕಾಫಿ ಬೆಳೆಗಾರರು, ನೀವು ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ, ಪ್ರತಿದಿನ ಸಂಜೆ ನಿಮ್ಮ ಕಾಫಿ ಹಣ್ಣನ್ನು ಮನೆ ಹತ್ರ ತಗೊಂಡೋಗೋದು ಭಾಳ ಅನುಕೂಲ. ಕಳ್ಳರಿಗೊಂದು ಅವಕಾಶ ಇರಲ್ಲ ನಾವೆಲ್ಲ ಮನೆ ಹತ್ರ ತಗೊಂಡೋದ್ರೆ.
ಬೇರೆ?
ಕಂಪ್ಲೇಂಟ್ ಕೊಡಲೇಬೇಕಲ್ಲ, ಕಳ್ತನ ಮಾಡಿದ್ಮೇಲೆ ಕಂಪ್ಲೇಂಟ್ ಮಾಡಲ್ಲ ಅನ್ನೋದ್ರೆ ತಪ್ಪಾಗಲ್ವಾ?
ಈಗ
ಪೊಲೀಸ್ ಠಾಣಾ ವೃತ್ತ ನಿರೀಕ್ಷಕರು ಮತ್ತು ನಮ್ಮ ಅಧಿಕಾರಿಗಳು ಒಂಚೂರು ಗಮನ ಹರಿಸಿ ಆದಷ್ಟು ಬೇಗ ಕಳ್ಳರನ್ನ ಹಿಡಿಬೇಕಾಗಿ ನಾವೊಂದು ಮನವಿ.